ರೀ ರೀ ನಮ್ಮ ತಂಗಿ ಲಗ್ನ ಫಿಕ್ಸ್ ಐತಂತ್ರಿ, ನಮ್ಮ ಅವ್ವನ ಸಂಗಡ ಮಾತಾಡ್ರಿ.
ಹಾ ರೀ ಅತ್ತಿ, ಆರಾಮಿದ್ದೀರಿ? ಅಂತೂ ಇಂತೂ ನಿಮ್ಮ ಎಲ್ಲ ಕಷ್ಟಗಳು ನಿಮ್ ದೂರ ಅಲ್ಲತ್ತದಂಗೆ ಆಯ್ತು. ಅಂದಂಗ ಎಲ್ಲಿ ಕೊಟ್ರಿ ಮಗಳಿಗೆ?
ನಮ್ಮ ಅಣ್ಣನ ಮಗನಿಗೆ ರೀ.
ಅವಾ ಸ್ವಂತ ಸ್ವಾದಳ ಜಿಂದಗಿನೇ ಬರ್ಬಾದ್ ಮಾಡ್ರಿ ಅಂದಂಗೆ ಆಯ್ತು. ಈಗ ತಗೋರಿ, ಮಗಳ ಜೊತೆ ಮಾತಾಡ್ರಿ. ಗಂಡು ಮಕ್ಕಳು ಮದುವೆಕ್ಕಿಂತ ಮುಂಚೆ ಹುಲಿ ಇದ್ದಂಗೆ ಇರ್ತಾರ, ಮದುವೆ ಆದ್ಮೇಲೂ ಹುಲಿ ಇದ್ದಂಗೆ ಇರ್ತಾರ. ಆದ್ರೆ ಮ್ಯಾಗ ದುರ್ಗಾದೇವಿ ಕೂತಿರ್ತಾಳ. ಹೌದು ಪೂಜಾ, ಆಯ್ತು ಎಲ್ ಬಿಡು, ಎಲ್ ಬಿಡು ಪೂಜಾ, ಏನು ಮಾಡ್ತಿ? ಆಯ್ತು, ಹ್ಞೂ ಬಾಯ್ ಪೂಜಾ.
ಏನಾಯ್ತು ರೀ?
ಆಫೀಸ್ನಾಗ ಈ ವರ್ಷದಿಂದ ಪ್ರಮೋಷನ್ ಲಿಸ್ಟ್ ಕೊಟ್ರ, ಪ್ರಮೋಷನ್ ಲಿಸ್ಟನ್ನ ಹೆಸರಿಲ್ಲತ್ತ. ಭಾಳ ಕಾಯಿಸಿಟ್ಟು ಗೊತ್ತ ಈ ವರ್ಷ ಪ್ರಮೋಷನ್ ಆಗ್ತದ ಅಂಥೇಳಿ.
ಹೌದು ಹೌದು, ಒಂದು ಮಾತು ಕೇಳಿ.
ಕೇಳು.
ಆ ಪೂಜೆ ಯಾರು?
ನಾ ಏನೇ ಮಕ್ಕೊಂಡಿದ್ರೆ ಒಂದು ಕನಸು ಬಿತ್ತಿ.
ಏನಂತ್ರಿ?
ಆ ಕನಸಿನಾಗ ಎರಡನೇ ಲಗ್ನ ಆಗ್ಯದ ನಂದು.
ಅದು ಖುಷಿ ಆಗ್ಬೇಕಲ್ಲ, ಅಂತ ಪರಿ ಯಾಕೆ ಮಾರಿ ಕೆಡ್ಸಿದ್ರಿ?
ಆ ಎರಡನೇ ಲಗ್ನ ನಿನ್ ಜೊತೆನೇ ಆಗ್ಯದ.
ಹೌದಾ? ರೀ
ಹೇಳು.
ಅಕಸ್ಮಾತ್ ಹೆಂಡ್ತಿಗೆ ಏನಾನ ತಲೆ ಖರಾಬ್ ಆಗಿತ್ತಂದ್ರ ಆಕಿ ಏನ್ ಮಾಡ್ತಾಳ್ರಿ?
ಏನು ಮಾಡ್ತಾಳ? ನಕ್ಕೋತಿದ್ದ ಗಂಡನ ತಲೆನೂ ಖರಾಬ್ ಮಾಡ್ತಾಳ. ಏನಂದ್ರೆ ನಾನು ಸಣ್ಣದ ವಿಚಾರ ಮಾಡ್ತಿದ್ದ, ದೊಡ್ಡವಾದ್ಮೇಲೆ ಒಂದು ದೊಡ್ಡ ಬಿ ಎಮ್ ಡಬ್ಲ್ಯೂ ಕಾರ್ ತೊಗೋಬೇಕು ಅಂತ ಹೇಳಿ. ಆದ್ರೆ ಈಗ ಗೊತ್ತಾಗ್ಲತ್ತದ, ಆ್ಯಕ್ಟಿವನೇ ಒಂದು ಲಾಖ ರೂಪಾಯಿಗೆ ಬರ್ತದ ಅಂಥೇಳಿ. ಲೇ, ಇವು ಹೆಣ್ತಿರ ಜಗಳ ಆಡ್ಲಕ್ಕೆ ರೀಸನ್ ಬೇಕು.
ರೀಸನ್ ಎದಕ್ ಬೇಕ್ರಿ? ಜೊತೆ ಗಂಡಿದ್ರ ಸಾಕು.
ಅಣ್ಣ ಇಡ್ಲಿ ಅವ ರೀ?
ಇಲ್ಲ.
ಮತ್ತು ಇದ್ರಾಗೇನವ ರೀ?
ಕಾಜು ಕತ್ಲಿ ಅವ.
ಮಜಾ ಕಾಡಬೇಡ್ರಿ ಅಣ್ಣ.
ಮೊದಲು ಸ್ಟಾರ್ಟ್ ಯಾರು ಮಾಡ್ಯಾರ?
ಅಣ್ಣ, ಸಾಂಬಾರ್ ನೋಡಿ ಎಷ್ಟು ಗರಂ ಅದ.
ಬಗ್ಗಿಸ್ ಕುಂಡೆ ಹಾಕೋದಕ್ಕೆ.